ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಗೃಹಲಕ್ಷ್ಮಿ, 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 ಏನಾಯಿತು ಗೃಹಲಕ್ಷ್ಮಿಯ ಕತೆ? ಗೃಹಲಕ್ಷ್ಮಿ ಹಣ ಬಂತಾ ಬಂದಿಲ್ಲ? ಗೃಹಲಕ್ಷ್ಮಿ ಹಣನ ಕೊಡ್ತಾರಾ ಕೊಡೋದಿಲ್ವಾ? ಸರ್ಕಾರ ಏನಾದರೂ ಗೃಹಲಕ್ಷ್ಮಿ ಹಣನ ಸ್ಟಾಪ್ ಮಾಡಿಬಿಡ್ತಾ? ಏನಾಗ್ತಾ ಇದೆ ಗೃಹಲಕ್ಷ್ಮಿನಲ್ಲಿ? ಒಂದು ವಾರ ಅಂತ ಹೇಳ್ತಾರೆ, 15 ದಿನ ಅಂತ ಹೇಳ್ತಾರೆ, ಒಂದು ತಿಂಗಳಂತ ಹೇಳ್ತಾರೆ. ದಸರಾ, ದೀಪಾವಳಿ, ವರಮಹಾಲಕ್ಷ್ಮಿ, ಗಣೇಶನ ಹಬ್ಬ, ಸೊ ಎಲ್ಲ ಹಬ್ಬಗಳು ಬಂದು ಹೋಗ್ತಾ ಇದ್ದಾವೆ. ಬಟ್ ಗೃಹಲಕ್ಷ್ಮಿ ಹಣ ಮಾತ್ರ ಪೆಂಡಿಂಗ್ ಉಳಿತಾ ಇದೆ. ಯಾವ ಕಾರಣಕ್ಕೆ ಪೆಂಡಿಂಗ್ ಉಳಿತಾ ಇದೆ ಗೃಹಲಕ್ಷ್ಮಿ ಹಣ? ಸೊ ಏನು ಇದರ ರೀಸನ್ ಇದೆ ಗೃಹಲಕ್ಷ್ಮಿಗೆ? ಎಷ್ಟೋ ಜನ ಹೇಳ್ತಿದ್ರೆ ಗೃಹಲಕ್ಷ್ಮಿ ಬಂದಾಯ್ತಾ ಅಥವಾ ಗೃಹಲಕ್ಷ್ಮಿಯನ್ನು ಸ್ಟಾಪ್ ಮಾಡಿದ್ರ, ಸರ್ಕಾರದ ಬಳಿ ಹಣ ಇಲ್ವಾ? ಸೊ ಈ ಥರದ್ದು ಎಲ್ಲ ಕ್ವಶನ್ಸನ್ನು ನಾವು ಕೇಳಿರ್ತೀವಿ, ನಮ್ಮ ದಿನನಿತ್ಯದಲ್ಲಿ ನಾವು ಕೇಳೇ ಕೇಳಿರ್ತೀವಿ. ಸೊ ಗೃಹಲಕ್ಷ್ಮಿ ಹೋಯ್ತು ಹೋಯ್ತು ಹೋಯ್ತು, ಹಣ ನಿಲ್ಲಿಸಿದ್ದಾರೆ ಅಂತ, ಹಣ ಬಂದಿಲ್ಲ ಅಂತ ಬೈಕೊಂಡವ್ರು ಎಷ್ಟೋ ಜನ ಇದ್ದಾರೆ. ಬಟ್ ಇಲ್ಲಿ ನಾನೊಂದು ಆಡಿಯೋ ಕ್ಲಿಪ್ಪನ್ನು ಹಾಕ್ತೀನಿ. ನಿನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸುದ್ದಿಗೋಷ್ಠಿಯನ್ನು ಮಾಡಿಬಿಟ್ಟು ಗೃಹಲಕ್ಷ್ಮಿ ಹಣದ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಈ ಒಂದು ಆಡಿಯೋ ಕ್ಲಿಪ್ಪನ್ನು ಕೇಳ್ಕೊಂಡು ಬನ್ನಿ. ಇದಾದ ನಂತರ ನಾನು ಹೆಚ್ಚಿನ ಇನ್ಫಾರ್ಮೇಷನನ್ನು ಕೊಡ್ತೀನಿ.
ತತ್ತರಿಸಿದಂತ ಮಹಿಳೆಯರಿಗೆ ಒಂದೇನೋ ಸಹಾಯ ಮಾಡೋಣ ಅಂತ ಏನು ಗೃಹಲಕ್ಷ್ಮಿ ಯೋಜನೆಯನ್ನ ನಾವು ಜಾರಿಗೆ ತೆಗೆದುಕೊಂಡು ಬಂದ್ವಿ. ನಿರಂತರವಾಗಿ 21 ಕಂತ್ ಇಲ್ಲಿಯವರೆಗೆ 42,000 ರೂಪಾಯಿಯನ್ನ ನೇರವಾಗಿ ಯಾವುದೇ ಮಧ್ಯವರ್ತಿಗಳಿಲ್ಲದೆ ನೇರವಾಗಿ ಗೃಹಲಕ್ಷ್ಮಿಯರ ಅಕೌಂಟ್ಗೆ 1,24,00,000 ಮಹಿಳೆಯರಿಗೆ ಇಲ್ಲಿವರೆಗೆ ನಾವು ಕೊಟ್ಟಿದ್ದೀವಿ 21 ತಿಂಗಳ ಕಂತನ್ನ. ಇನ್ನು 2 ತಿಂಗಳ ಕಂತನ್ನ ಬಾಕಿ ಇದೆ, ಅದನ್ನ ಕೂಡ ಆದಷ್ಟು ಶೀಘ್ರದಲ್ಲೇ ಹಾಕ್ತಾ ಇದ್ದೇವೆ.
ಸೊ ನೋಡಿದ್ರಲ್ವಾ, ಗೃಹಲಕ್ಷ್ಮಿ ಹಣದ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ. 1,24,00,000 ಮಹಿಳೆಯರಿಗೆ ಬಂದು ನಾವು 21 ತಿಂಗಳಿಂದ 42,000 ರೂಪಾಯಿಗಳನ್ನು ನಾವು ನೇರವಾಗಿ ಯಾವುದೇ ಮಧ್ಯವರ್ತಿಗಳಿಲ್ಲದೆ ಅವರ ಒಂದು ಖಾತೆಗಳಿಗೆ ನಾವು ಹಾಕಿದ್ದೇವೆ ಅಂತ. ಸೊ ಇವ್ರದ್ದೇ ಇನ್ನೂ ಒಂದು ಲಾಸ್ಟ್ ವಿಡಿಯೋನಲ್ಲಿ ನಾನು ಬೇಕಾದರೆ ಅದನ್ನು ಅಪ್ಲೋಡ್ ಮಾಡ್ತೀನಿ. ಅವರೇ ಹೇಳಿದ್ದಾರೆ, ನಮಗೆ ಆಲ್ರೆಡಿ ಸೆಪ್ಟೆಂಬರ್ ತಿಂಗಳ ಹಣ ಕೂಡ ಬಂದುಬಿಟ್ಟಿದೆ, ನಾವು ರಿಲೀಸ್ ಮಾಡ್ತೀವಿ ಅಂತ. ಬಟ್ ಇವತ್ತು ನೀವು ಲಾಸ್ಟಲ್ಲಿ ಅಬ್ಸರ್ವ್ ಮಾಡಿದ್ರ, ಶೀಘ್ರದಲ್ಲೇ ನಾವು ಹಣವನ್ನು ಬಿಡುಗಡೆ ಮಾಡ್ತೀವಿ, ನಮಗೆ ವಿರೋಧ ಪಕ್ಷದವರು ನಮ್ಮನ್ನು ಬ್ಲೇಮ್ ಮಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು. ಸೊ ಖಂಡಿತವಾಗ್ಲೂ ವಿರೋಧ ಪಕ್ಷದವರು ಅನ್ನೋದಕ್ಕಿಂತ ಇವರು ಏನಂತೇಳಿದ್ರೆ ಚುನಾವಣಾ ಪೂರ್ವವಾಗಿ ಯಾವ ರೀತಿಯಾಗಿ ಹೇಳಿದರು, ನಾವು ಹಣವನ್ನು ಕೊಡ್ತೀವಿ, ಪ್ರತಿ ತಿಂಗಳು ಕೊಡ್ತೀವಿ ಅಂತ ಹೇಳಿದರು. ಅದಾದಮೇಲೆ ತಿಂಗಳ ತಿಂಗಳ ಕೊಡ್ತೀವಿ ಅಂತ ಹೇಳಿಲ್ಲ ಅಂತ ರೀಸೆಂಟಾಗಿ ಹೇಳಿದರು. What ever ಇವ್ರು ಏನೋ ಹೇಳಿದ್ದಾರೆ, ಏನೋ ಕೊಡ್ತಾ ಇದ್ದಾರೆ, ಏನೋ ಆಗ್ತಾ ಇದೆ. ಬಟ್ ತಿಂಗಳ 2,000 ಅಂತ ಹೇಳಿದರು ಇವರು ಚುನಾವಣಾ ಪೂರ್ವವಾಗಿ, ಅಂದರೆ ಎಲೆಕ್ಷನ್ಗಿಂತ ಮುಂಚೆ ಹೇಳಿದರು. ಸೊ ಅದೇ ರೀತಿಯಾಗಿ ಒಂದು ವರ್ಷಗಳ ಕಾಲ, ಒಂದೂವರೆ ವರ್ಷಗಳ ಕಾಲ ಕೊಟ್ಟರು. ಸೊ ಅದಾದ ನಂತರ ಸಮಸ್ಯೆ ಸ್ಟಾರ್ಟ್ ಆಯಿತು. ಸೊ ಇವಾಗ ವಿರೋಧ ಪಕ್ಷದವ್ರು ಮಾತಾಡ್ತಾರೆ, ಅವ್ರು ಮಾತಾಡ್ತಾರೆ ಅನ್ನೋದಕ್ಕಿಂತ ಪ್ರತಿ ತಿಂಗಳು ಮಹಿಳೆಯರ ಖಾತೆಗೆ ಹಣ ಬಂದರೆ ಯಾರೂ ಮಾತಾಡೋದಿಲ್ಲ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯನ್ನು BJP ಅವ್ರು ತಂದಿದ್ರು ಸರಿ, ಕಾಂಗ್ರೆಸ್ ಅವ್ರು ತಂದಿದ್ರು ಸರಿ, ಯಾವುದೇ ಸರ್ಕಾರ ಆಗಿದ್ರೂ ಏನು ಭರವಸೆಯನ್ನು ಕೊಟ್ಟಿರುತ್ತೋ ಆ ಒಂದು ಭರವಸೆಗೆ ತಕ್ಕಂತೆ ಸೊ ಅವರು ಜನರಿಗೆ ಏನು ತಲುಪಿಸ್ಬೇಕೋ ಅದನ್ನು ತಲುಪಿಸಿದ್ರೆ ಇಲ್ಲಿ ಯಾರೂ ಕ್ವಶನ್ ಮಾಡೋದಿಲ್ಲ. ಸೊ ಇವ್ರು ಏನಂತ ಹೇಳಿದರೆ ಪ್ರತಿ ಸಲನೂ ಮಾತುಗಳನ್ನು ಚೇಂಜ್ ಮಾಡ್ತಾ ಇದ್ದಾರೆ. ನಾವು 21 ಕೊಟ್ಟಿದ್ದೀವಿ, ಇನ್ನು 23, 24 ಕೊಡಬೇಕು ಅಂತ ಒಂದು ಸಲ ಹೇಳ್ತಾರೆ. ಇವಾಗ ನೀವು ಕೇಳಿರೋ ಕ್ಲಿಪ್ಪಲ್ಲೇ ಏನಿದೆ, 21 ಕಂತನ್ನು ಕೊಟ್ಟಿದ್ದೀವಿ, ಇನ್ನು 2 ಕಂತು ಬ್ಯಾಲೆನ್ಸ್ ಇದೆ ಅಂತ ಹೇಳ್ತಾರೆ. ಈ ಸೆಪ್ಟೆಂಬರ್ ತಿಂಗಳು ಹೋದರೆ 3 ಕಂತು ಬ್ಯಾಲೆನ್ಸ್ ಉಳಿಯುತ್ತೆ. ಈ ಸೆಪ್ಟೆಂಬರ್ ತಿಂಗಳಲ್ಲಿ ಹಣ ಬರೋದು ಡೌಟ್ ಇದೆ. ನಾನು ಇದನ್ನು ಇವಾಗ ಹೇಳ್ತಾ ಇಲ್ಲ, ನಿಮಗೆ ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ ನಾನು. ಹಣ ಬಂದರೆ ನಿಮಗೆ 10ನೇ ತಾರೀಕು 15ನೇ ತಾರೀಕಿನ ಒಳಗಡೆ ಬಂದರೆ ಬರಬೇಕು. ಅವ್ರು ಹೇಳಿದರು 9ರಿಂದ 11ನೇ ತಾರೀಕಿನ ಒಳಗಾಗಿ ನಾವು ಹಣವನ್ನು 4,000 ಬಿಡುಗಡೆ ಮಾಡ್ತೀವಿ ಅಂತ. ಅದಾದ ನಂತರ ದಸರಾಗೆ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಸ್ನೇಹಿತರೆ, ಈ ಒಂದು ತಿಂಗಳಲ್ಲಿ ಹಣ ಬರೋದು ಡೌಟ್ ಇದೆ. ಇನ್ ಕೇಸ್ ಏನಾದ್ರು ಅವ್ರು ಹಣ ಹಾಕಿರೋ ಅಂತೇಳಿ ಖಂಡಿತವಾಗ್ಲೂ ಖುಷಿ ವಿಚಾರನೇ. ನಮ್ಮ ಮಹಿಳೆಯರಿಗೆ ಯಾವುದೋ ಒಂದಕ್ಕೆ ಈ ಒಂದು ಹಣ ಆಗುತ್ತೆ. ಅವ್ರು ಇದನ್ನು ಡಿಪೆಂಡ್ ಆಗಿದ್ದಾರೆ. ಯಾಕಂತೇಳಿ ಸರ್ಕಾರ ಭರವಸೆ ಕೊಟ್ಟಿದೆ. ಇಲ್ಲಿ ಯಾರನ್ನು ಕೈಯಿಂದ ಹಣವನ್ನು ಕೊಡ್ತಾ ಇಲ್ಲ, ಸರ್ಕಾರ ಕೊಡ್ತಾ ಇದೆ. ಮಹಿಳೆಯರು ಡಿಪೆಂಡ್ ಆಗಿದ್ದಾರೆ. ಅದು ಇವ್ರಿಗೆ ಸಣ್ಣ ಮೊತ್ತ ಇರ್ಬೋದು, ಬಟ್ ಬಡ ಮತ್ತು ದೊಡ್ಡ ಮಧ್ಯಮ ಕುಟುಂಬದವರಿಗೆ ಒಂದು ದೊಡ್ಡ ಮೊತ್ತದ ಹಣ ಆಗಿದೆ. ಇವತ್ತಿನ ಕಾಲದಲ್ಲಿ ಹೇಗಾಗ್ತಾ ಇದೆ ಅಂತ ಹೇಳಿದರೆ, ನಾವು ದುಡ್ಡು ಕೊಟ್ಟು ಖರೀದಿ ಮಾಡ್ತಕ್ಕಂಥ ವಸ್ತುಗಳ ಬೆಲೆ ಜಾಸ್ತಿ ಇದೆ, ನಾವು ತೊಗೊತಕ್ಕಂಥ ಸಂಬಳ ಕಡಿಮೆ ಇದೆ. ಸೊ ಈ ರೀತಿಯಲ್ಲಿದ್ದಾಗ ಪ್ರತಿ ಒಂದು ರೂಪಾಯಿಗೂ ಬಡವರ ಒಂದು ಬೆವರಿನ ಹನಿಗೆ ಯಾವ ರೀತಿ ಬೆಲೆ ಇದೆಯೋ ಆ ರೀತಿ ಬೆಲೆ ಇದೆ. ಸೊ ಇವ್ರು ಆದಷ್ಟು ಶೀಘ್ರವಾಗಿ ಕೊಟ್ಟರೆ ಖಂಡಿತವಾಗ್ಲೂ ಮಹಿಳೆಯರು ಖುಷಿಯಿಂದ ಇರ್ತಾರೆ. ಇವರು ಇದೇ ಥರ ಮುಂದೆ ಹಾಕ್ಕೊತ ಹೋದರೆ, ಇವತ್ತು ನೀವೇನು ಹೇಳ್ತಾ ಇದ್ದಾರಲ್ವ ಇವರು ವಿರೋಧ ಪಕ್ಷದವ್ರು ಕ್ವಶನ್ ಮಾಡ್ತಾರೆ ಅಂತ. ಸೊ ನಾಳೆ ಇದೇ ನಮ್ಮ ಮಹಿಳೆಯರಾಗಿರ್ಬೋದು, ಮಾಧ್ಯಮ ಮಿತ್ರರಾಗಿರ್ಬೋದು, ನಮ್ಮ ಕಂಟೆಂಟ್ ಕ್ರಿಯೇಟರ್ಸ್ ಆಗಿರ್ಬೋದು ಅಥವಾ ಯೂಟ್ಯೂಬರ್ಸ್ ಆಗಿರ್ಬೋದು ಕ್ವಶನ್ ಮಾಡ್ತಾರೆ. ಸರ್ಕಾರ ಭರವಸೆ ನೀವೇ ಕೊಟ್ಟಿರೋ ಭರವಸೆ, ಸೊ ನಿಮಗೆ ಕ್ವಶನ್ ಮಾಡ್ತಾರೆ. ಸೊ ಇದು ನನ್ನ ಒಪಿನಿಯನ್ ಆಗಿದೆ. ಸೊ ಯಾರೆಲ್ಲ ಗೃಹಲಕ್ಷ್ಮಿ ಹಣದ ಬಂದಿಲ್ವೋ ನಿಮ್ಮ ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸಿ. ಸೊ ನಾನು ನಾಳೆ ನೀವೇನು ಕಮೆಂಟ್ಗಳನ್ನ ಹಾಕ್ತೀರೋ ಅದ್ರ ಮೇಲ್ಪಟ್ಟು ನನ್ನ ಕಮೆಂಟ್ಗಳ ಬಗ್ಗೆನೇ ಒಂದು ವಿಡಿಯೋನ ಮಾಡಬೇಕಂತ ಇದ್ದೀನಿ. ಸೊ ನಿಮ್ಮ ಕಮೆಂಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ಸೊ ಈ ರೀತಿಯ ಒಂದು ಸರ್ಕಾರಿ ಯೋಜನೆಗಳಿಗೆ ಸಂಬಂಧಪಟ್ಟ ವಿಡಿಯೋಗಳಿಗೆ ದಯವಿಟ್ಟು ನಿಮ್ಮ ರೈಟ್ಸ್ ನೀವು ಇದಕ್ಕೆ ಕ್ವಶನ್ ರೈಸ್ ಮಾಡಿ. ಯಾವುದೋ ಕೆಟ್ಟ ಕಮೆಂಟ್ ಸರ್ಕಾರದಲ್ಲಿ FIR ಆಗಿ ಕೇಸಾಗಿ ಅದು ಸರ್ಕಾರಕ್ಕೆ ತಲುಪುತ್ತೆ ಅಂದರೆ, ಸೊ ನಿಮ್ಮ ರೈಟ್ಸ್ ಇದು, ಇದನ್ನು ನೀವು ಕೇಳೋ ಸರ್ಕಾರಕ್ಕೆ ತಲುಪೋದಿಲ್ವ? ಖಂಡಿತವಾಗ್ಲೂ ತಲುಪುತ್ತೆ. ಸೊ ಯಾರು ಯಾರು ಗೃಹಲಕ್ಷ್ಮಿ ಹಣ ಎಷ್ಟೆಷ್ಟು ರಿಸೀವ್ ಮಾಡ್ಕೊಂಡಿದ್ದೀರಾ, ಯಾರ್ಯಾರಿಗೆ ಎಷ್ಟೆಷ್ಟು ಕಂತು ಬಂದಿಲ್ಲ, ಸೊ ನಿಮ್ಮ ಅಭಿಪ್ರಾಯ ಏನು ಅನ್ನತ್ತೆ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.